ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. puttakkana makkalu ಧಾರಾವಾಹಿಯ ಮಂಗಳವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಪೂರ್ತಿ ವಿಡಿಯೋನ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ kanti ಅವರು vasu ರಿಪೋರ್ಟ್ನ ತಗೊಂಡು ಹೋಗೋದಿಕ್ಕೆ ಅಂತ ಮನೆಗೆ ಬಂದಿರ್ತಾರೆ. ರಿಪೋರ್ಟ್ನ ತಗೊಂಡು ಅಪ್ಪಯ್ಯ ಅವ್ವ ನಾನಿನ್ನ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳ್ತಾರೆ. ಆಗ ಮಾದೇಗೌಡರು, ದೊರೆ ಒಂದ್ ನಿಮಿಷ, ಅಲ್ಲಿ ಖರ್ಚಿಗೆ ದುಡ್ಡು ಬೇಕಾಗ್ಬೋದು, ಸ್ವಲ್ಪ ತಗೊಂಡೋಗು ಅಂತ ಹೇಳಿ ಕೊಡ್ತೀನಿ ಬಾ ಅಂತ ಬಂಗಾರ ಹೋಗೋಣ ಬಾ ಅಂತ ಕರೀತಾರೆ. ಆಗ singaramma ಅಂದ್ರೆ ನಾನು ದುಡ್ಡೆಲ್ಲ ಎಲ್ಲಿದೆ ಅಂತ ನೋಡ್ಕೊಬೋದು ಅಂತ ಆಯ್ತು ಅಂತ ಮನಸ್ಸಲ್ಲಿ ಅನ್ಕೊಳ್ತಾ ಇರ್ತಾರೆ. ಆಗ kanti ಅವರು, ಅಪ್ಪಯ್ಯ ಇವಾಗ ನನ್ ತಗೈತೆ, ಬೇಕಾದ್ರೆ ಆಮೇಲೆ ಬಂದು ತಗೊಳ್ತೀನಿ, ಇವಾಗೇನು ಬೇಡ ಅಪ್ಪಯ್ಯ, ನಾನಿನ್ನ ಹೋಗ್ತೀನಿ ಅಂತ ಹೇಳ್ತಾರೆ. ಆಗ ಮಾದೇಗೌಡರು ಸರಿ ಆಯ್ತು ಅಂತ ಹೇಳ್ತಾರೆ. ಆಗ singaramma ತರಿಕೆ ಎಲ್ಲಾನು ಇವನಿಂದ ಹಾಳಾಗೋಯ್ತು, ನೋಡ್ಕೊಳ್ಳೋಣ ಅಂತ ಅಂದ್ರೆ ಎಲ್ಲ ಆ ಬಂಗಾರ ಬುದ್ಧಿನೇ ಅಂತ ಅನ್ಕೊಳ್ತಾರೆ. ಆಗ ಮಾದೇಗೌಡರು kanti puttakka ಏನಾದ್ರು ಬಂದವಳ ಅಂತ ಕೇಳ್ತಾರೆ. ಆಗ kanti ಅವರು ಇಲ್ಲ ಅಪ್ಪಯ್ಯ, ಅವ್ವನು ಕೂಡ ಅವ್ವನ್ ತರನೇ ಅಳ್ತಾ ಕೂತಿದ್ದಾರೆ ಅಂತ ಹೇಳ್ತಾರೆ. ಆಗ ಮಾದೇಗೌಡರು ಅವಳಿಗೆ ಸಮಾಧಾನ ಹೇಳ್ಬೇಕು, ಇಲ್ಲ ಅಂದ್ರೆ ಬರೀ ಕಣ್ಣೀರಲ್ಲೇ ಮುಳುಗೋಗ್ಬಿಡ್ತಾಳೆ ಅಂತ ಹೇಳ್ತಾರೆ. ಆಗ kanti ಅವರು ಹ್ಞೂ ಅಪ್ಪಯ್ಯ, ನಾನು ಇವಾಗ ಹೋಗ್ಬೇಕಾದ್ರೆ ಅವನ್ನ ನೋಡ್ಕೊಂಡು ಸಮಾಧಾನ ಹೇಳಿನೇ ಹೋಗ್ತೀನಿ ಅಂತ ಹೇಳ್ತಾರೆ. ಆಗ ಮಾದೇಗೌಡರು ಸರಿ ಆಯ್ತು ಅಂತ ಹೇಳಿ ಕಂಟಿನ ಕಳಿಸ್ಕೊಡ್ತಾರೆ. ಆಗ ಸಿಂಗಾರಮ್ಮನ ಹತ್ರ ಬಂಗಾರ puttakka ನಮಗೋಸ್ಕರ ದೊರೆಗೋಸ್ಕರ ಏಟೆಲ್ಲ ಮಾಡ್ಬಿಟ್ಟಿದ್ದಾರೆ, ಎಷ್ಟೆಲ್ಲ ಕಷ್ಟಪಟ್ಟಿದ್ದಾರೆ, ಆದ್ರೆ ಇವಾಗ ನಾವು ಆ ತಪ್ಪನ್ನೆಲ್ಲ ಪುಟ್ಟಕ್ಕನ ಮೇಲೆ ಒರ್ಸೋದಿಕ್ಕೆ ಆಗುತ್ತಾ ಅಂತ ಹೇಳ್ತಾರೆ. ಆಗ singaramma, ಅಲ್ಲ ಪುಟ್ಟಕ್ಕನ್ನ ನಾನು ಇವಾಗ ಹೊಗಳ್ಬೇಕಾ ಬೈಬೇಕಾ ಒಂದು ಗೊತ್ತಾಗ್ತಿಲ್ವಾ, ಎರಡೆರಡು ಮಾತುಗಳು ಬರ್ತಾ ಇದ್ದೇವಲ್ಲ, ಮೊದಲು ಈ puttakka ಯಾವಳು ಅಂತ ತಿಳ್ಕೊಬೇಕು ಅಂತ ಮನ್ಸಲ್ಲಿ ಅನ್ಕೊಳ್ತಾ ಇರ್ತಾರೆ. ಈ ಕಡೆ ಸಹನಾ ಮತ್ತೆ ಚೋಟು ಇಬ್ರು ಕೂಡ ಹೊರಗಡೆ ಬರ್ತಾರೆ. ಆಗ ಚೋಟು, ಅಕ್ಕ ನೋಡು ಪ್ರಪಂಚ ಎಷ್ಟು ಮುಂದುವರೆದೈತೆ, ನಾವೇನೆ ಪ್ರಪಂಚಕ್ಕೆ ಅಪ್ಡೇಟ್ ಆಗಿಲ್ಲ ಅಲ್ವೇನಕ್ಕ ಅಂತ ಹೇಳ್ತಾರೆ. ಆಗ ಸಹನಾ ಅವರು ಅಂದ್ರೆ ಏನೋ ಚೋಟು ಅಂತ ಕೇಳ್ತಾರೆ. ಆಗ ಚೋಟು, ಅಕ್ಕ ನಾನು ಒಂದ್ ವಿಷಯನ ಅವಾಗ್ಲಿಂದ ನಿನ್ನನ್ನ ಕೇಳ್ಬೇಕು ಕೇಳ್ಬೇಕು ಅಂತಾನೆ ಇದ್ದೆ ಕಣಕ್ಕ. ಅಕ್ಕ ಯಾರಕ್ಕ ಅವಾಗ್ಲೇ ಬಂದು ದೊಡ್ಡ ಕಾರಲ್ಲಿ ನಿನ್ನನ್ನ ಮಾತಾಡ್ಸ್ಕೊಂಡು ಹೋದ್ರಲ್ಲ ಯಾರಕ್ಕ, ನಾನು ಮಾರ್ಕೆಟಿಂದ ಬರುವಾಗ ದೂರದಲ್ಲಿ ನಿಂತ್ಕೊಂಡು ನೋಡ್ದೆ ಅಂತ ಹೇಳ್ತಾರೆ. ಆಗ ಸಹನಾ ಅವರು ಪರಿಚಯದವರು ಯಾಕೆ ಅಂತ ಕೇಳ್ತಾರೆ. ಆಗ ಚೋಟು, ಅಕ್ಕ ದೊಡ್ಡ ಶ್ರೀಮಂತರ ಇರ್ಬೋದು ಅಲ್ವೇನಕ್ಕ ಅಂತ ಹೇಳ್ತಾರೆ. ಅದೆಲ್ಲ ಯಾಕೋ ನಿನಗೆ ಅಂತ ಸಹನಾ ಅವರು ಹೇಳ್ತಾರೆ. ಆಗ ಚೋಟು, ಅಲ್ಲ ಕಣಕ್ಕ ಆ ಶ್ರೀಮಂತರೆಲ್ಲ ನಿಮಗೆ ಗೊತ್ತಿದೆ, ಆಗಿರುವಾಗ ಇನ್ನು ಯಾಕಕ್ಕ ಈಗಿದ್ಯಾ ಅಂತ ಹೇಳ್ತಾರೆ. ಆಗ ಸಹನಾಗೆ ಕೋಪ ಬರುತ್ತೆ. ಅಲ್ಲ ಕಣೋ ಏನೋ ಚೋಟು ನೀನ್ ಹೇಳ್ತಿರೋ ಮಾತಿನ ಅರ್ಥ ಅಂತ ಹೇಳ್ತಾರೆ. ಆಗ ಚೋಟು, ಬಾಬಾ ಆ ಲುಕ್ ನೋಡಕ್ಕ ಹೆಂಗೈತೆ ಅಂತ, ನಾನು ಏನ್ ಹೇಳಕ್ ಹೊರಟೆ ಅಂತ ಅಂದ್ರೆ ಅಷ್ಟು ದೊಡ್ಡವರೆಲ್ಲ ನಿನಗೆ ಪರಿಚಯ ಇರುವಾಗ ಇನ್ನೂ ಯಾಕಕ್ಕ ನೀನು ಫೋನ್ ತಗೊಂಡಿಲ್ಲ ಅಂತ ಹೇಳ್ದೆ ಅಂತ ಹೇಳ್ತಾರೆ. ಆಗ ಸಹನವರು ಫೋನ್ ಯಾಕೋ ಅದಕ್ಕೂ ಇದಕ್ಕೂ ಏನೋ ಸಂಬಂಧ ಇದೆ ಚೋಟು ಅಂತ ಹೇಳ್ತಾರೆ. ಆಗ ಚೋಟು, ಅಕ್ಕ ಆ ಪಾನಿಪುರಿ ಅಂಗಡಿ ಅವನು ಫೋನ್ ಪೇ ಸ್ಕ್ಯಾನರ್ನ ತೋರಿಸಿದಾಗ ನಾವು ದುಡ್ಡನ್ನ ನಮ್ಮ ಹತ್ರನೂ ಫೋನ್ ಪೇ ಇದ್ದಿದ್ರೆ ಬ್ಯಾಂಕ್ ಅಕೌಂಟ್ಗೆ ಹಂಗೇನೆ ಟ್ರಾನ್ಸ್ಫರ್ ಮಾಡ್ಬೋದಾಗಿತ್ತು ಕಣಕ್ಕ, ಕೈಯಲ್ಲಿ ಕೊಡೋಂಥ ಅವಶ್ಯಕತೆನೇ ಇರಲಿಲ್ಲ, ಮತ್ತೆ ನಿನ್ನ ಹತ್ರ ಇರೋವಂಥ ವಿಸಿಟಿಂಗ್ ಕಾರ್ಡು ಕಳೆದು ಹೋಗುತ್ತೆ ಅನ್ನೋ ಭಯನೂ ಇರ್ತಿರ್ಲಿಲ್ಲ, ಫೋನಲ್ಲಿ ಫೋಟೋನ ಹೊಡೆದಿಟ್ಕೋಬೋದಾಗಿತ್ತು ಕಣಕ್ಕ ಅಂತ ಹೇಳ್ತಾರೆ. ಆಗ ಸಹನಾ ಅವರು, ಚೋಟು ನೀನು ಹೇಳ್ತಾ ಇರೋದು ಸರಿಯಾಗೇ ಇದೆ ಕಣೋ ಅಂತ ಹೇಳ್ತಾರೆ. ಆಗ ಚೋಟು, ಅಕ್ಕ ಏನು ಗೊತ್ತಾ, ನಮ್ಮ ಅಂಗಡಿಲೂ ಕೂಡ ಫೋನ್ ಪೇನ ಹಾಕ್ಸಿದ್ರೆ ನಾವು ಚಿಲ್ಲರೆಗೆ ಒಂದು ರೂಪಾಯಿ ಎರಡು ರೂಪಾಯಿಗೆ ಪರದಾಟನೇ ಇರೋದಿಲ್ಲ, ದುಡ್ಡು ಕಳೆದೋಗುತ್ತೆ ಅನ್ನೋ ಭಯನೂ ಇರೋದಿಲ್ಲ, ಎಲ್ಲನೂ ಕೂಡ ನಮ್ಮ ಅಕೌಂಟ್ಗೆ ಸೇವ್ ಆಗುತ್ತೆ. ನಾವು ದುಡ್ಡನ್ನು ಹೋಗಿ ಬ್ಯಾಂಕಿಗೆ ಕಟ್ಟಬೇಕು ಅನ್ನೋ ಥರನೂ ಇರೋದಿಲ್ಲ ಕಣಕ್ಕ, ಎಲ್ಲನೂ ಡಿಜಿಟಲ್. ನಾವು ಭಾರತದ ನಮ್ಮ ಡಿಜಿಟಲ್ಗೆ ಎಲ್ಲನೂ ಅಪ್ಡೇಟ್ ಆಗ್ಬೇಕಲ್ವೇನಕ್ಕ, ನಾವಿವಾಗ ಫೋನ್ ತಗೊಳ್ಳೋಣ ಬಾರಕ್ಕ ಅಂತ ಹೇಳ್ತಾರೆ. ಆಗ ಸಹನವರು ಫೋನಾ, ಹೊಸ ಫೋನ್ ಯಾಕೆ, ಈ ಹಳೆ ಫೋನೇ ಆಗಲ್ವಾ ಅಂತ ಕೇಳ್ತಾರೆ. ಆಗ ಚೋಟು ಅಕ್ಕ ಈ ಸಣ್ಣ ಫೋನ್ ಏನಿದ್ರು ಚೋಟುಗಿರ್ಲಿ, ದೊಡ್ಡ ಫೋನ್ ಏನಿದ್ರು ನಿನಗಿರ್ಲಿ ಕಣಕ್ಕ ಅಂತ ಹೇಳ್ತಾರೆ. ಆಗ ಸಹನವರು ಹೋ ಆಗ ವಿಷಯ ಸರಿ ಆಯ್ತು, ಫೋನಿಗೆ ಎಷ್ಟಾಗ್ಬೋದು ಅಂತ ಕೇಳ್ತಾರೆ. ಆಗ ಚೋಟು ಏನಿಲ್ಲ ಕಣಕ್ಕ, ಹದಿನೈದರಿಂದ ಇಪ್ಪತ್ತು ಸಾವಿರ ಆಗ್ಬೋದು ಅಂತ ಹೇಳ್ತಾನೆ. ಆಗ ಸಹನವರು ಅಬ್ಬಬ್ಬ ಹದಿನೈದರಿಂದ ಇಪ್ಪತ್ತು ಸಾವಿರನ ಅಷ್ಟು ಅಂದ ಅಂತ ಕೇಳ್ತಾರೆ. ಆಗ ಚೋಟು ಅಕ್ಕ ಅದಕ್ಕೆಲ್ಲ ನೀನು ಚಿಂತೆ ಮಾಡಬೇಡ ಕಣಕ್ಕ, ಎಲ್ಲನೂ ಒಟ್ಟಿಗೆ ಕಟ್ಟಬೇಕು ಅಂತ ಏನಿಲ್ಲ, ಸ್ವಲ್ಪ ಸ್ವಲ್ಪನೇ ಕಟ್ಕೊಂಡು ಹೋಗ್ಬೋದು, ಬಾರಕ್ಕ ಇವಾಗ ಫೋನ್ ನೋಡೋಣ ಅಂತ ಸಹನಾನ ಕರ್ಕೊಂಡು ಹೋಗ್ತಾರೆ. ಈ ಕಡೆ ಪುಟ್ಟಕ್ಕ ಅವರು ದೇವ್ರ ಹತ್ರ ಬೇಡ್ಕೊಂತ ಅಳ್ತಾ ಇರ್ತಾರೆ. ಅಷ್ಟೊತ್ತಿಗೆ kanti ಅವರು ಕೂಡ ಬರ್ತಾರೆ. ಆಗ ಸುಮಾ ಮತ್ತೆ ಗೋಪಾಲ kanti ಹಿಂದೆನೆ ಬರ್ತಾರೆ. ಆಗ kanti ಅವರು ಅವ್ವ ಅಂತ ಮಾತಾಡಿಸ್ತಾರೆ. ಆಗ ಪುಟ್ಟಕ್ಕ ಅವರು ಸಿರಿ ಸಿರಿ ಮಗು ಹೆಂಗೈತೆ ಸಿರಿ, ನನ್ನಿಂದ ದೊಡ್ಡ ತಪ್ಪಾಯ್ತು ಸಿರಿ, ನಾನು ದೊಡ್ಡ ತಪ್ಪು ಮಾಡ್ಬಿಟ್ಟೆ ಅಂತ ದೇವ್ರ ಹತ್ರ ಬೇಡ್ಕೊಳ್ತಾ ಹಾಗೇನೆ ಅಳ್ತಾ ಇರ್ತಾರೆ. ಮಗು ಹೆಂಗೈತೆ ಅಂತ ಕೇಳಿದ್ರು ಕೂಡ kanti ಅವರು ಏನು ಮಾತಾಡ್ದೇನೆ ನಿಂತಿರ್ತಾರೆ. ಆಗ ಪುಟ್ಟಕ್ಕ ಅವರು ದೇವ್ರೇ ನನ್ನ ಕೈಯಿಂದ ಎಂತ ತಪ್ಪು ಮಾಡಿಸ್ಬಿಟ್ಟೆ ಚಾಮುಂಡವ್ವ, ನಾನು ಎಂತ ತಪ್ಪು ಮಾಡ್ಬಿಟ್ನವ್ವ ಅಂತ ಅಳ್ತಾ ಇರ್ತಾರೆ. ಆಗ kanti ಅವರು ಅವ್ವ ನಿಮ್ಮಿಂದ ಯಾವುದೇ ಕಾರಣಕ್ಕೂ ತಪ್ಪಾಗೋಕೆ ಸಾಧ್ಯನೇ ಇಲ್ಲ, ಯಾರಿಗೂ ಗೊತ್ತಿಲ್ದಿರೋ ವೈದ್ಯ ನಿಮಗೆ ಅಷ್ಟೊಂದು ವೈದ್ಯಗಳು ಎಲ್ಲ ಗೊತ್ತಿದೆ, ಅದಕ್ಕೆ ಕಣವ ನನ್ನ ತಂಗಿ ಕೂಸ್ನ ನಿನ್ನ ಹೊಟ್ಟೆ ಒಳಗೆ ಹುಟ್ಟಿರೋ ಅಂತ ಕೂಸು ಅಂತ ಅನ್ಕೊಂಡು ಮದ್ ಮಾಡ್ಕೊಡವ ಅಂತ ಕೇಳ್ತಾರೆ. ಆಗ ಪುಟ್ಟಕ್ಕ ಅವರು ಸಿರಿ ಏನ್ ಮಾತಾಡ್ತಾ ಇದ್ಯಾ, ನನ್ನಿಂದ ಇವಾಗಲೇ ಒಂದ್ಸಾರಿ ತಪ್ಪಾಗಿದೆ, ಮತ್ತೆ ಮದ್ದು ಮಾಡ್ಕೊಡು ಅಂತ ಕೇಳ್ತಿದ್ಯಲ್ಲಪ್ಪ, ಬೇಡ ಕಣಪ್ಪ ಸಿರಿ ಅಂತ ಅಳ್ತಾ ಇರ್ತಾರೆ. ಆಗ kanti ಅವರು ಅವ್ವ ನಿಮ್ಮಿಂದ ಯಾವುದೇ ಕಾರಣಕ್ಕೂ ತಪ್ಪಾಗೋದಿಕ್ಕೆ ಸಾಧ್ಯ ಇಲ್ಲ ಕಣವ, ನಿಮ್ಮನ್ನೇ ನಂಬ್ಕೊಂಡು ಬಂದಿದ್ದೀನಿ, ನನ್ನನ್ನ ಬರೀ ಕೈಯಲ್ಲಿ ಕಳಿಸ್ಬೇಡ ಕಣವ, ಇವಾಗ ಸಮಯ ತುಂಬಾನೇ ಕಡಿಮೆ ಇದೆ ಕಣವ, ಮಾಡ್ಕೊಡವ ಅಂತ ಕೇಳ್ತಾರೆ. ಆಗ ಪುಟ್ಟಕ್ಕ ಅವರು ಸಿರಿ ಈ ವಿಷಯ ಏನಾದರೂ ಅಮ್ಮವ್ರಿಗೆ ಮತ್ತೆ sneha ಗೆ ಗೊತ್ತಾದ್ರೆ ಸುಮ್ಮನಿರಲ್ಲ ಕಣಪ್ಪ, ಬೇಡ ಕಣಪ್ಪ ಸಿರಿ ಅಂತ ಹೇಳ್ತಾರೆ. ಆಗ kanti ಅವರು ಅವ್ವ ಇಲ್ಲ ಅಂತ ಹೇಳ್ಬೇಡ ಕಣವ ಅಂತ ಹೇಳ್ತಾರೆ. ಆಗ ಗೋಪಾಲ್ ಅವರು ಪುಟ್ಟಮ್ಮಿ ಅಳಿಯಂದ್ರು ಹೇಳ್ತಾ ಇರೋದು ಸರಿಯಾಗೇ ಇದೆ, ಸಮಯ ಬೇರೆ ಕಡಿಮೆ ಇದೆ ಅಂತ ಹೇಳ್ತಾ ಇದ್ದಾರೆ, ನೀನು ಮದ್ನ ಮಾಡ್ಕೊಟ್ಬಿಡು ಅಂತ ಹೇಳ್ತಾರೆ. ಆಗ ಪುಟ್ಟಕ್ಕ ಅವರು ಸರಿ ಆಯ್ತು ಅಂತ ದೇವ್ರ ಹತ್ರ ಬೇಡ್ಕೊಂಡು ಮದ್ನ ಮಾಡಿ ಕೊಡ್ತಾರೆ. ಆಗ ಪುಟ್ಟಕ್ಕ ಅವರು ಸಿರಿ ಈ ಮದ್ದನ್ನ ನೀನು ಮಗಿನ ಮೈಗೆ ಗಂಟೆಗೊಂದ್ಸಲ ಹಚ್ಚಕ್ಕೆ ಹೇಳ್ಬೇಕು, ಮತ್ತೆ ಈ ಮಾಂಜಲಿ ಸೊಪ್ಪಿಗೆ ಮಾತ್ರ ಮಗಿಗೆ ನಂಜೇರಿದ್ರೆ ಅದನ್ನ ಇಳ್ಸೋಕೆ ಮಾತ್ರ ಸಾಧ್ಯ, ಮತ್ತೆ ಈ ಔಷಧಿನ ಮಗಿಗೆ ತಾಯಿ ಎದೆ ಹಾಲಲ್ಲಿ ಬೆರಗಿಸಿ ಸ್ವಲ್ಪ ಕುಡಿಸ್ಬೇಕು, ಆಗ ಮಗಿಗೆ ಸೇರ್ಕೊಂಡಿರೋ ನಂಜೆಲ್ಲ ಕಡಿಮೆ ಆಗ್ತೈತೆ ಅಂತ ಹೇಳಿ ಔಷಧಿನ ಕೊಡ್ತಾರೆ. ಆಗ ಸಿರಿ ಅವರು ಅವ್ವ ನೀವು ಅರಸಿ ನಮ್ಮ ಕೈಗೆ ಕೊಡಿ, ನಾನಿನ್ನ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳ್ತಾರೆ. ಆಗ ಪುಟ್ಟಕ್ಕ ಅವರು ಸರಿ ಸಿರಿ ಹೋಗ್ಬಿಟ್ ಬಾ, ಮಗು ಬೇಗ ಹುಷಾರಾಗ್ಲಿ ಅಂತ ಹೇಳ್ಬಿಟ್ಟು ದೇವ್ರ ಹತ್ರ ಮಗು ಬೇಗ ಹುಷಾರಾಗ್ಲಿ ಅಂತ ಪುಟ್ಟಕ್ಕ ಅವರು ಮತ್ತೆ ಗೋಪಾಲ ಸುಮಾ ಮೂರು ಜನನೂ ಕೂಡ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತಾ ಇರ್ತಾರೆ.
ಈ ಕಡೆ ಡಾಕ್ಟ್ರು vasu ಮತ್ತೆ sneha ಹತ್ರ ಬರ್ತಾರೆ. ಆಗ vasu, ಡಾಕ್ಟರ್ ನನ್ನ ಮಗು ಹೇಗೈತೆ, ನನ್ನ ಮಗು ಹೇಗೈತೆ ಅಂತ ಕೇಳ್ತಾರೆ. ಆಗ ಡಾಕ್ಟರು, ನೋಡಿ ನಾನು ಡಾಕ್ಟರ್ ಆಗಿ ಸುಳ್ಳು ಹೇಳೋದಕ್ಕೆ ಆಗೋದಿಲ್ಲ, ಮಗು ಕಂಡೀಷನ್ನು ತುಂಬಾನೇ ಕ್ರಿಟಿಕಲ್ ಆಗಿದೆ, ಪಲ್ಸ್ ರೇಟು ತುಂಬಾನೇ ಕಡಿಮೆ ಆಗ್ತಾ ಇದೆ ಅಂತ ಹೇಳ್ತಾರೆ. ಆ ವಿಷಯನ ಕೇಳಿ ವಸುಗೆ ತುಂಬಾನೇ ಬೇಜಾರಾಗುತ್ತೆ. ಆಗ ನನ್ನ ಮಗು ಏನಾಗುತ್ತೆ, ನನ್ನ ಮಗು ಏನಾಗುತ್ತೆ, ನನ್ನ ಮಗು ಹುಷಾರಾಗಲ್ವಾ ಅಂತ ತುಂಬಾನೇ ಅಳ್ತಾ ಇರ್ತಾರೆ. ಆಗ sneha ಅವರು, ಡಾಕ್ಟರ್ ಫಸ್ಟು ಟ್ರೀಟ್ಮೆಂಟ್ನ ಶುರು ಮಾಡಿ ಅಂತ ಹೇಳ್ತಾರೆ. ಆಗ ಡಾಕ್ಟರು, ಟ್ರೀಟ್ಮೆಂಟ್ನ ಶುರು ಮಾಡಿದೀವಿ, ಆದರೆ ಮಗು ಆ ಟ್ರೀಟ್ಮೆಂಟ್ಗೆ ರೆಸ್ಪಾಂಡ್ ಮಾಡ್ತಾ ಇಲ್ಲ, ನಾವು ಹೀಗೆ ಅಂತ ಹೇಳೋದಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರೆ. ಆಗ ವಸುಗೆ ತುಂಬಾನೇ ಗಾಬರಿ ಆಗುತ್ತೆ. ಆಗ ತುಂಬಾನೇ ದುಕ್ಕುಳ್ಸಿ ದುಕ್ಕುಳ್ಸಿ ಅಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಡಾಕ್ಟರ್ ಅಲ್ಲಿಂದ ಹೋಗ್ತಾರೆ. ಆಗ kanti ಅವರು ಬರ್ತಾರೆ. ತಂಗ್ಯವ್ವ ಏನಾಯ್ತು ಏನಾಯ್ತು ಅಂತ ಕೇಳ್ತಾರೆ. ಆಗ sneha ಅವರು, ಶ್ರೀ ಮಗು ಕಂಡೀಷನ್ನು ತುಂಬಾನೇ ಕ್ರಿಟಿಕಲ್ ಆಗಿದೆ ಅಂತೆ, ಏನು ಮಾಡೋದಕ್ಕೆ ಆಗೋದಿಲ್ಲ ಅಂತ ಡಾಕ್ಟ್ರು ಹೇಳ್ಬಿಟ್ಟು ಹೋದ್ರು ಅಂತ ಹೇಳ್ತಾರೆ. ಆಗ kanti ಅವರು ವಸುನ ಸಮಾಧಾನ ಮಾಡಿ ಕೂ ಒಂದ್ ಕಡೆ ಕೂರಿಸ್ತಾರೆ. ಅಷ್ಟೊತ್ತಿಗೆ ನರ್ಸ್ ಬಂದು sneha ಕೈಗೆ ಮೆಡಿಸಿನ್ ತರೋದಕ್ಕೆ ಅಂತ ಸ್ಲಿಪ್ನ ಕೊಡ್ತಾರೆ. ಆಗ kanti ಅವರು, ಮೆಸ್ಸು ನೀವು ಹೋಗ್ಬಿಟ್ಟು ಮೆಡಿಸಿನ್ನ ತಗೊಂಡ್ ಬನ್ನಿ ಅಂತ ಹೇಳಿ ಕಳಿಸ್ತಾರೆ. ಆಗ kanti ಅವರು, ತಂಗ್ಯವ್ವ ನೀನು ಸಮಾಧಾನ ಮಾಡ್ಕೋ, ನನ್ನ ಸೊಸೆಗೆ ಏನೂ ಆಗೋದಿಲ್ಲ, ನನ್ನ ಸೊಸೆನ ಉಳಿಸ್ಕೊಳ್ಳೋಕೆ ಈಗ ಒಂದೇ ದಾರಿ ಅಂತ ಹೇಳ್ಬಿಟ್ಟು puttakka ಮಾಡ್ಕೊಟ್ಟಿರೋಂಥ ಎಲ್ಲ ಮದ್ದಿನ ಬಗ್ಗೆ ವಿಷಯನ ಹೇಳ್ಬಿಟ್ಟು ಇದನ್ನ ಹೇಗಾದ್ರೂ ಮಾಡಿ ಮಗಿನ ಮೈಗೆ ಸೇರಿಸ್ಬಿಡು, ಮೆಸ್ ಮುಂದೆ ಹೇಳಿದ್ರೆ ಅದಕ್ಕೂ ಕೋಪ ಮಾಡ್ಕೊಳ್ತಾರೆ ಅಂತ ಹೇಳಿ ನಾನು ಹೇಳಿಲ್ಲ, ನೀನು ಹೇಗಾದ್ರೂ ಮಾಡಿ ಇದನ್ನ ಮಗಿಗೆ ಸೇರಿಸ್ಬಿಡು ಅಂತ ಹೇಳ್ತಾರೆ. ಆಗ vasu ಆ ಔಷಧಿನ ಇಟ್ಕೊಂಡು, ಸರಿ ಆಯ್ತು ನಾನು ಇವಾಗ್ಲೇ ನನ್ನ ಮಗಿ ಮೈಗೆ ಸೇರಿಸ್ತೀನಿ ಅಂತ ಹೇಳ್ಬಿಟ್ಟು ಆ ಔಷಧಿನ ತಗೊಂಡು ಮಗು ಹತ್ರ ಹೋಗ್ತಾರೆ. ಆಗ vasu ತನ್ನ ಹತ್ರ ಇದ್ದಂಥ ರಿಪೋರ್ಟ್ನ ನರ್ಸ್ ಕೈಗೆ ಕೊಡ್ತಾರೆ. ನರ್ಸ್ ಅದನ್ನ ತಗೊಂಡು ಹೊರಗಡೆ ಹೋಗ್ತಾರೆ. ಆಗ vasu puttakka ಮಾಡ್ಕೊಟ್ಟಿರೋ ಮದ್ದನ್ನ ಮಗು ಮೈಗೆ ಮತ್ತೆ ಮಗು ದೇಹಕ್ಕೆ ಸೇರಿಸಿ ಹೊರಗಡೆ ಬರ್ತಾರೆ. ಈ ಕಡೆ ಮಾದೇಗೌಡರು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಯೋಚನೆ ಮಾಡ್ತಾ ಓಡಾಡ್ತಾ ಇರ್ತಾರೆ. ಆಗ singaramma, ಅಲ್ಲ ಇವನ್ ಯಾಕೆ ತಳ ಸುಟ್ಟೋಗಿರೋ ಥರ ಆ ಕಡೆಯಿಂದ ಈ ಕಡೆ ಓಡಾಡ್ತಾವನೆ, ಇವನು ಹೋಗ್ಬೇಕಾಗಿತ್ತು ಅಂತ ಅನ್ಕೊಳ್ತಾ ಇರ್ತಾರೆ. ಆಗ ಮಾದೇಗೌಡರು, ಬಂಗಾರ ನನ್ಗೆ ಯಾಕೋ ಮನ್ಸೇ ತಡಿತಾ ಇಲ್ಲ, ಅಲ್ಲಿ ಕೂಸು ಹೆಂಗೈತೋ ಏನೋ ಅಂತ ಹೇಳ್ತಾ ಇರ್ತಾರೆ. ಆಗ singaramma, ಸರಿ ಆಯ್ತು ಅಲ್ಲಿಗೆ ಹೋಗ್ಬಿಡೋಣ ಅಂತ ಹೇಳ್ತಾರೆ. ಆಗ ಮಾದೇಗೌಡರು, ಬೇಡ ಬೇಡ kanti ಬೇರೆ ಬೇಡ ಅಂತ ಹೇಳಿದ್ನಲ್ವಾ ಅಂತ ಹೇಳಿದ್ರೆ ಆಗ singaramma ಅವನು ಸರಿಯಾಗಿ ಹೇಳೋನೆ ಅಂತ ಹೇಳ್ತಾರೆ. ಆಗ ಮಾದೇಗೌಡರಿಗೆ ಸ್ವಲ್ಪ ಡೌಟ್ ಬರುತ್ತೆ. ಆಗ singaramma, ಹಂಗಂದ್ರೆ ರೀ ಅವನು ಸರಿಯಾಗಿ ಹೇಳಿದಾನೆ ಅಂತ ನಾವೇನಾದ್ರೂ ಹೋಗಿದ್ರೆ ಅಲ್ಲಿಗೆ ಅವರು ನಮ್ಮನ್ನ ವಾಪಸ್ ಕಳ್ಸಿರೋರು ಮನೆಗೆ ಅಂತ ಹೇಳ್ತಾರೆ. ಆಗ ಮಾದೇಗೌಡರು, ಆದ್ರೂ ನನಗೆ ಮನ್ಸು ಯಾಕೋ ತಡಿತಾನೇ ಇಲ್ಲ, ಆ ಮಗಿಗೆ ಯಾಕೆ ಆ ದೇವರು ಅಂತ ಶಿಕ್ಷೆನ ಕೊಟ್ಬಿಟ್ಟ, ಆ ಮಗಿಗೆ ಕೊಡೋ ಬದಲು ನನಗಾದ್ರೂ ಕೊಡಬಾರ್ದಿತ್ತ ಅಂತ ಹೇಳ್ತಾರೆ. ಆಗ singaramma, ಅಯ್ಯೋ ತಿಮ್ಮ, ಶಿಕ್ಷೆ ಏನಾದರೂ ಲಡ್ಡುನ ಸಿಕ್ ಸಿಕ್ತವ್ರಿಗೆಲ್ಲ ಕೊಡೋದಿಕ್ಕೆ ಜೂನ್ ಪೂರ್ತಿ ಹಿಂಗೆ ಮಾತಾಡ್ಕೊಂಡು ಬಂದ್ಬಿಟ್ಟ ಇವನು ಅಂತ ಅಂದ್ಕೊಂಡು ನಾನು ಗಂಟ್ಲು ಬಿರಿಯೋ ತನಕ ಹಾಲು ಕುಡ್ದು ಬೇಕಾಗಿದ್ದನ್ನೆಲ್ಲ ತಿನ್ಕೊಂಡಿದ್ದೆ, ಆದರೆ ಇವಾಗ ಒಳ್ಳೆ ಸೆಡೆಗಳ ಸವಾಸ ಆಯಿತು ಅಂತ ಅನ್ಕೊಳ್ತಾ ಇರ್ತಾರೆ. ಆಗ singaramma, ರೀ ನನಗೂ ಮನಸ್ಸಿಗೆ ತುಂಬಾನೇ ಸಂಕಟ ಆಗ್ತೈತೆ ಅಂತ ಹೇಳಿದ್ರೆ ಆಗ ಮಾದೇಗೌಡರು, ಬಂಗಾರ ನೀನು ಧೈರ್ಯಗೆಡ್ಬೇಡ, ನೀನು ಧೈರ್ಯಗೆಟ್ರೆ ನನಗೆ ಯಾರು ದಿಕ್ಕು ಅಂತ ಹೇಳ್ತಾರೆ. ಆಗ singaramma, ರೀ ನಾನು ಈಶಾನ್ಯ ಮೂಲೆಯಲ್ಲಿ ಕೂತ್ಕೊಂಡು ರಾತ್ರಿ ಎಲ್ಲ ದೇವ್ರ ಜಪನ ಮಾಡಿದ್ರೆ ದೇವ್ರಿಗೆ ಒಳ್ಳೇದಾಗ್ತೈತೆ ಅಂತ ಅವ್ವ ಹೇಳ್ತಾ ಇದ್ಲು, ನಾನು ಅದೇ ರೀತಿ ಮಾಡ್ತೀನಿ ಅಂತ ಹೇಳ್ತಾರೆ. ಆಗ ಮಾದೇಗೌಡರು, ಸರಿ ಬಂಗಾರ.
ಅಂತ ಹೇಳ್ತಾರೆ. ಆಗ singaramma, ನಾನು ಮಾಡಿ ಮುಗಿಸೋವರೆಗೂ ಯಾರು ಬಂದು ಡೋರ್ನ ಬಡಿಬೇಡಿ, ಯಾಕೆಂದ್ರೆ ಜಪ ಭಂಗ ಆದ್ರೆ ಒಳ್ಳೇದಾಗಕ್ಕಿಲ್ಲ ಅಂತ ಹೇಳ್ತಾರೆ. ಆಗ ಮಾದೇಗೌಡರು, ಸರಿ ಬಂಗಾರ, ನಿನ್ನನ್ನು ಯಾರಿಗೂ ಕೂಡ ನಿನ್ನ ಜಪಕ್ಕೆ ಭಂಗ ಮಾಡೋದಿಲ್ಲ, ನೀನು ಹೋಗಿ ಜಪ ಮಾಡು, ಮಗುಗೆ ಒಳ್ಳೇದಾದ್ರೆ ಅಷ್ಟೇ ಸಾಕು ಅಂತ ಹೇಳ್ತಾರೆ. ಈ ಕಡೆ puttakka ಅವರು ಮಗು ಹುಷಾರಾಗ್ಲಿ ಕಣವ್ವ ಅಂತ ಚಾಮುಂಡವ್ವನ ಹತ್ರ ಬೇಡ್ಕೊಳ್ತಾ, ನಾನು ಮಗು ಹುಷಾರಾದ್ರೆ ಪ್ರತಿ ಮಂಗಳವಾರ ಉಪವಾಸ ಇದ್ದು ನಿನಗೆ ಪೂಜೆನ ಮಾಡ್ತೀನಿ, ಮಗುನ ಹುಷಾರಾಗೋ ಹಾಗೆ ಮಾಡವ್ವ ಅಂತ ಬೇಡ್ಕೊಳ್ತಾ ಇರ್ತಾರೆ. ಈ ಕಡೆ sneha ಮತ್ತೆ vasu kanti ಅವರು ಡಾಕ್ಟರ್ನ ಅವ್ರು ಏನು ಹೇಳ್ತಾರೆ ಅನ್ನೋದನ್ನೇ ಕಾಯ್ತಾ ಇರ್ತಾರೆ. ಅಷ್ಟೊತ್ತಿಗೆ ಡಾಕ್ಟ್ರು ಕೂಡ ಬರ್ತಾರೆ. ಡಾಕ್ಟರ್ನ ನೋಡಿ vasu ದಿಗುಲು ಬೀಳ್ತಾ ಇರ್ತಾರೆ, ಮಗು ಕಂಡೀಷನ್ನ ಏನು ಹೇಳ್ತಾರೋ ಏನೋ ಅಂತ. ಆಗ ಡಾಕ್ಟರ್ ಬಂದು ಮಗು ಹೇಗಿದೆ ಅಂತ ಕೇಳಲ್ವಾ ಅಂತ ಕೇಳ್ತಾರೆ. ಎಲ್ಲರಿಗೂ ಕೂಡ ಆಶ್ಚರ್ಯ ಆಗುತ್ತೆ. ಆಗ ಡಾಕ್ಟರು, ಮಗು ನಿನ್ನೆ ಟ್ರೀಟ್ಮೆಂಟ್ಗೆ ರೆಸ್ಪಾನ್ಸ್ ಮಾಡ್ತಾ ಇರಲಿಲ್ಲ, ಪಲ್ಸ್ ರೇಟು ಎಲ್ಲಾನು ಡೌನ್ ಆಗಿತ್ತು, ಆದರೆ ಇವತ್ತು ನಾವು ಬೇರೆನೇ ಪ್ರೆಡಿಕ್ಟ್ ಮಾಡಿದ್ವಿ, ಇವತ್ತನೇ ಡಿಸ್ಚಾರ್ಜ್ ಆಗೋ ರೇಂಜ್ಗೆ ಮಗು ಇದೆ, ಆ ಥರ ಟ್ರೀಟ್ಮೆಂಟ್ಗೆ ರೆಸ್ಪಾನ್ಸ್ ಮಾಡ್ತಾ ಇದೆ ಅಂತ ಹೇಳ್ತಾರೆ. ಅದನ್ನು ಕೇಳಿ sneha ಮತ್ತು vasu kanti ಗೆ ಮೂರು ಜನಕ್ಕೂ ಕೂಡ ತುಂಬಾನೇ ಖುಷಿ ಆಗುತ್ತೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.